ನಾವು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಂತ ಕಾಯ್ತಾ ಇದ್ದೀನಿ. ಕಾರ್ ಬರ್ತಾ ಇದೆ ಅಂತಂದರು, ಬಟ್ ಇನ್ನೂ ಬರ್ತಾ ಇಲ್ಲ. ಮಳೆ ಬೇರೆ ಬರ್ತಾ ಇದೆ. ಇಲ್ಲೇ ನಿಂತು ನಿಂತು ಸಾಕಾಗ್ಬಿಡ್ತು ನನಗೂ. ನಾನು ಕಾಯ್ತಾ ಇದ್ದೀನಿ. ಈಗ ತಾನೇ ಕಾಯ್ದು ಕಾಯ್ದು ಸಾಕಾಗಿ ಮನೆಗೆ ಹೋಗಿದ್ದೆ. ಅಂತೂ ಈಗ ತಾನೇ ಬಂದರು ಕಾರ್ ತೊಗೊಂಡು. ನೋಡೋಣ ಈಗ ಏನಾಗುತ್ತೆ ನೋಡಿ, ಬರ್ರಿ ನೀವೇ ನೋಡ್ಬಿಡಿ. ಈಗ ತಾನೇ ಇಲ್ಲಿ ನಿಂತ್ಕೊಂಡಿದ್ವಿ, ಅವಾಗೇ ಬಂದು ನಾನು ನಿಂತು ಸಾಕಾಗಿ ಕಾಯ್ದು ಹೋಗಿದ್ದೆ. ಆದರೆ ಫೈನಲಿ ಬಂದರು ಕಾರ್ ತೊಗೊಂಡು. ಆದರೂ ಈಗ ಟೈಮ್ ಮಾತ್ರ ಭಾಳ ಆಗಿದೆ, ಬಟ್ ಹೋಗ್ಬೇಕು ಅಂದ್ಕೊಂಡಿದ್ದೆ. ಅಂತೂ ಫೈನಲಿ ಮಳೆ ಬರ್ತಾಯಿದೆ, ಒಳಗಡೆ ಕುಂತ್ಕೊತೀನಿ, ನೋಡಮ್ಮ ಏನಾಗ್ತದ ಮುಂದಿಂದು. ನಡಿ ನಡಿ, ಸಾಂಗ್ ಹಾಕಿ ಯಾವ್ದಾರು ಒಂದು ಹೋಗ್ಬಿಡಮ್ಮ. ಹಂಗೆ ಭಾಳ ದೂರ ಬೇರೆ ಅದ, ಇಷ್ಟೊತ್ತಿಗೆ ದರ್ಶನ ಮಾಡ್ಕೊಂಡು ಬರ್ಬೇಕಾಗಿತ್ತು ನಾವು, ಇನ್ನೂ ಬಂದಿಲ್ಲ. ನಡಿ ಹೋಗೋಣ ನಡಿ. ಅಂತೂ ಫೈನಲಿ ಇದು ಹುಡುಗಿಯರ ಹಾಸ್ಟ್ಲು ನೋಡ್ಕೊತ ಹೋಗ್ತಾಯಿದ್ದೀನಿ, ಯಾರಿಲ್ಲ. ಆದರೂ ಈಗ ತಾನೇ ಬಿಟ್ಟಿದ್ದೀವಿ. ಇನ್ನೂ ಒಂದು ಇಬ್ಬರು ಪಿಕಪ್ ಮಾಡೋದೈತಿ, ಇನ್ನೂ ಅಲ್ಲಿ ಕರ್ಕೊಂಡು ಹೋಗೋದೈತಿ. ಇನ್ನೂ ಇಬ್ಬರು ಕಾಯ್ತಾ ಇದ್ದಾರೆ ಊರಲ್ಲಿ, ಅವ್ರನ್ನೂ ಇಬ್ರನ್ನ ಕರ್ಕೊಂಡು ಹಂಗೆ ಹಿಂಗೆ ಇಬ್ಬರು ಆಂಟಿ ಮಕ್ಕಳು ಹೋಗ್ತಾ ಇದ್ದಾರೆ. <laughs> ಇರಲಿ ಬಿಡು, ನಮ್ಗೆ ಯಾಕೆ ಅದೆಲ್ಲ. ಹೋಗ್ಲಿ, ಮುಂದೆ ಆಟೋ ಬರ್ತಾಯಿದೆ. ಕಾರೇನೋ ತೊಗೊಂಡಿದ್ದೀವಿ, ಬಟ್ ಪೆಟ್ರೋಲ್ ಬೇಕಲ್ಲ, ಅದಕ್ಕೋಸ್ಕರ ಪೆಟ್ರೋಲ್ ಬಂಕಲ್ಲಿ ಹೋಗಿ ಪೆಟ್ರೋಲ್ ಹಾಕ್ಸ್ಕೋಬೇಕು. ಈಗ ಹೋಗಿ ನೋಡೋಣ, ಅಲ್ಲಿ ಪೆಟ್ರೋಲ್ ಒಂದು ಐತಾ ಇಲ್ಲ ಇನ್ನೂ ಅದನ್ನು ನೋಡಿಲ್ಲ. ಹೋಗಿ ಪೆಟ್ರೋಲ್ ಹಾಕಿ ಅಂತ ಕೇಳಿ, ಅದು ಬೇರೆ ಆ ಕಡೆ ನಿಲ್ಲಿಸ್ಬೇಕು ಅಂದ್ಕೊಂಡೆ, ಗಾಡಿ ಬೇರೆ ಆ ಕಡೆ ಒಂದು ನಿಂತ್ಕೊಂಡಿತ್ತು. ಅಂತೂ ಹಾಕ್ಸ್ಕೊಂಡು ಬಿಟ್ವಿ ಗಾಡಿನ ಇಲ್ಲಿಂದ. ಅಪ್ಪ ಸೈಡ್ ಬಿಡ್ರಣ, ಒನ್ ವೇ ರೋಡ್ ಬೇರೆ ಐತೆ ಮುಂದೆ, ಏನು ಕಾಣಿಸ್ತಿಲ್ಲ. ಬಟ್ ವಾತಾವರಣ ಮಾತ್ರ ಚೆನ್ನಾಗೈತಲ್ಲ ನೋಡೋಕ್ಕೂ, ಸೂಪರಾಗೈತೆ ಪ್ಲೇಸ್ನು. ಇಲ್ಲಿಂದ ಬಿಟ್ಟು ಭಾಳಷ್ಟು ದಾರಿ ಇನ್ನೂ ಸ್ಟಾರ್ಟ್ ಇದು, ಇನ್ನೂ ಭಾಳ ಐತೆ ಇನ್ನೂ ಹೋಗೋದ್ನು. ಬರ್ರಿ ನೋಡೋಣ ಏನಾಗುತ್ತೆ ಮುಂದೆ. ಹಂಗೆ ಅಂದ್ಕೊಂಡು ಸಾಂಗ್ ಹಾಕ್ಕೊಂಡು ಹೈವೇ ರೋಡಿಗೆ ಬಂದ್ವಿ. ಹೈವೇಯಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ ಇಲ್ಲಿಂದ ನೋಡೋಣ ಮುಂದೆ. ಮತ್ತೆ ಆ ಕಡೆ ಈ ಕಡೆ ನೋಡಿಕೊಂಡು ಇಲ್ಲಿ ಯಾವುದೋ ಒಂದು ಊರು ಬಂತು, ನೋಡಿದ್ವಿ. ಅಲ್ಲಿ ಒಂದು ಕಾರ್ ಹಾಕ್ಕೊಂಡು ಒಂದು ಇಬ್ಬರು ಮೂವರು ನಿಂತ್ಕೊಂಡಿದ್ರು. ಮುಂದೆ ಹೋಗ್ತಾ ಹಂಗೆ ಹೋಗ್ತಾ ಇದ್ವಿ, ಹಂಗೆ ನೋಡೋಣ. ಅಂತೂ ಟೈರ್ ರೋಡಿಗೆ ಬಂದ್ವಿ ಈಗ ತಾನೆ. ಮುಂದೆ ಹೋಗ್ತಾ ಇದೀವಿ. ಇಲ್ಲಿ ಬೇರೆ ನಮ್ಮ ಬಾಸ್ ಇದ್ದಾರೆ ಮುಂದೆ, ನೋಡ್ತಾ ಇದ್ವಿ. ಹಂಗೆ ಮುಂದೆ ಹೋಗ್ತಾ ಇದ್ದೀನಿ ಗಾಡಿನ ತಗೊಂಡು. ನೋಡೋಣ ಬರ್ರಿ ಮುಂದೆ. ಹಾಯ್ ಬಾಸ್, ನಮ್ಮ ಬಾಸ್ ನೋಡಿದ ತಕ್ಷಣ ಒಂದು ನಮಸ್ಕಾರ ಮಾಡ್ಬೇಕನ್ನಿಸ್ತು, ನಮಸ್ಕಾರ ಮಾಡಿಕೊಂಡೆ. ನಡ್ರಿ ಹೋಗೋಣ ಮುಂದೆ. ಆಯ್ತು, ಮತ್ತೆ ಹೋದ್ವಿ ಹಂಗೆ ಕಾರ್ ತೊಗೊಂಡು ಮುಂದೆ ಹೋಗ್ತಾ ದಾರಿನ ಹಂಗೆ. ಭಾಳ ದೂರ ಐತೆ, ಆದಷ್ಟು ಬೇಗ ಹೋದರೆ ಮುಟ್ಟೋಕ್ಕಾಗೋದು. ಮುಂದೆ ಹೋಗ್ತಂಗೆ ಹೊಳೆ ಬಂತು, ಹೊಳೆ ನೋಡ್ಕೊಂಡ್ವಿ. ಹಂಗೆ ಮುಂದೆ ಹೋದರೆ ಆಯ್ತು. ಈ ಕಡೆ ಹೊಸ ಬ್ರಿಡ್ಜ್ ಬೇರೆ ಮಾಡ್ತಾಯಿದ್ದಾರೆ, ಇನ್ನೂ ಆಗಿಲ್ಲ ಸ್ಟಾರ್ಟ್ ಅದು. ಆ ಕಡೆ ನೋಡೋಣ, ನೀರು ಜಾಸ್ತಿ, ಮಳೆ ಬೇರೆ ಹಂಗೆ.
ಈಗ ಸದ್ಯಕ್ಕೆ ನಾವು ಕೃಷ್ಣ ನದಿಯ ಬ್ರಿಡ್ಜ್ ಮೇಲೆ ಇದ್ದೀವಿ. ಹಂಗೆ ಹೊಂಟಿದ್ದೇವೆ ಮೆಲ್ಲಕ್ಕೆ ನೋಡ್ಕೊಂತ ವಾತಾವರಣ ಎಲ್ಲ ಬ್ರಿಡ್ಜ್ ಅದು ಹಂಗೆ ಹೋಗ್ತಾ ಹೋಗ್ತಾ ಇದ್ದೀವಿ, ಇನ್ನು ಏನಾಗುತ್ತೋ ಏನಿಲ್ಲ. ಶಕ್ತಿನಗರನೇ ಎದುರು ಕಾಣೋದು, ಅಲ್ಲಿ ಮುಂದೆ ಕಾಣೋದು. ಅಂತೂ ಇಂತೂ ಫೈನಲ್ ಆಗಿ ನಾವು ಈಗ ಶಕ್ತಿನಗರಕ್ಕೆ ರೀಚ್ ಆಗಿಬಿಟ್ಟಿದ್ದೀವಿ. ಇದೆ ನೋಡಿ ಶಕ್ತಿನಗರ, ತುಂಬ ಚೆನ್ನಾಗಿದೆ. ಇದೆಲ್ಲ ಗೊತ್ತಿರಬೇಕು ನಿಮಗೂ. ವಿದ್ಯುತ್ ಉತ್ಪಾದನೆ ಕೇಂದ್ರ ಎಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲೇ ಇದೆ. ಅದು ನಮಗೆ ಹೆಮ್ಮೆಯಾದ ವಿಷಯ, ನಮಗೆ ಖುಷಿ ಕೊಡುವ ವಿಷಯ. ಕರ್ನಾಟಕದಲ್ಲೇ ನಮಗೆ ವಿದ್ಯುತ್ ಸರಬರಾಜು ಮಾಡುವ ಜಿಲ್ಲೆ ಇಲ್ಲೇ ಇದೆ, ರಾಯಚೂರು ಇದೆ ನೋಡಿ. ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲೋಟು. ಅದರ ಒಳಗಡೆ ನಮಗೆ ಅಲೋ ಇಲ್ಲ ಏನು, ನಾವು ಒಳಗಡೆ ಹೋಗಿಲ್ಲ, ಸುಮ್ಮನೆ ಹೊರ ಸೈಡಿಂದ ಮಾತ್ರ ಅಷ್ಟೇ ವಿಡಿಯೋ ಮಾಡಿದ್ದೀವಿ. ನೋಡೋಣ, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ನೀವೇನು, ಹೊಸ್ದಾಗಿ ಏನಂತಿಲ್ಲ. ನಮ್ಮ ಸೈಡ್ ಇದ್ದವರೆಲ್ಲ ನೋಡಿರ್ತಾರೆ. ಈ ಕಡೆ ರಾಯಚೂರು, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ಕಲಬುರಗಿ ಜನಗಳೆಲ್ಲ ನೋಡಿರ್ತೀರಿ ನೀವು. ಹಂಗಾಗಿ ನಾನೇ ನಿಮ್ಗೆ ಹೆಚ್ಚಿಗೇನು ಹೇಳಲ್ಲ, ಅದರ ಬಗ್ಗೆ ಎಲ್ಲ ಗೊತ್ತಿದ್ದೆ ಅದ ನಿಮಗೆ. ಇಲ್ಲಿದೆ ನೋಡಿ ಎಂಟ್ರೆನ್ಸ್ ಡೋರ್ ಇದು, ಹೋಗೋಕ್ಕೆ ಒಳಗಡೆ ಹೋಗೋಕ್ಕೆ ತುಂಬ ಚೆನ್ನಾಗಿದೆ, ನೋಡ್ಬೋದು. ಯಾರಾದರೂ ಪರ್ಮಿಷನ್ ಕೊಟ್ಟರೆ ಒಳಗೆ ಹೋಗ್ಬೋದು. ಹೀಗೆ ಮುಂದೆ ಹೋಗ್ತಾ ಇದ್ದೀವಿ. ಸ್ವಲ್ಪ ನಮ್ಮ ಹುಡುಗನಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತಂದ, ಹಾಗಾಗಿ ನಿಂದಿರ್ಸಿದ್ವಿ. ಪ್ರಾಬ್ಲಮ್ ಅನ್ನೋಕೇನೆಲ್ಲ ನಿಮಗೆಲ್ಲ ಗೊತ್ತಿದ್ದೆ ಅದ. ಕೆಲವು ಜನಕ್ಕೆ ಕಾರಲ್ಲಿ ವಾಮಿಟ್ ಅದಾಗೋದು, ಹಾಗಾಗಿ ಕೇಸಿಂತ ಸ್ವಲ್ಪ ಹಂಗೆ ಸೈಡಿಗೆ ಹಾಕಿದ್ದೀವಿ ಕಾರು. ಎಲ್ಲ ಏನೇನು ಅವ್ರವ್ರ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡ್ರು, ಹಾಗಾಗಿ ನಾವೇ ಮುಗಿಸ್ಕೊಂಡ್ವಿ. ಸುಮ್ಮನೆ ಯಾಕೆ ನಿಂತ್ಕೊಳ, ಹಂಗೆ ಒಂದು ಕಾಡು ವೀಡಿಯೋ ಮಾಡೋಣ ಅಂತೇಳಿ ಹೀಗೆ ಮತ್ತೆ ಕುಂತ್ಕೊಂಡು ಈಗ ಜಸ್ಟ್ ಈಗ ತಾನೇ ಬಿಟ್ಟಿದ್ದೇವೆ. ನಮ್ಮ ಪಯಣ ಹೀಗೆ ರಾಯಚೂರು ಕಡೆಗೆ ಹೋಗ್ತಾ ಇದೆ. ಹಂಗೆ ಏನು ಮಾಡೋಕ್ಕಲ್ಲ, ಕಾರು ಬರ್ತಾ ಇದೆ, ಮೆಲ್ಲಕ್ಕೆ ಹೋಗ್ಬೇಕು. ಕಾರು ಜಾಸ್ತಿ ಇದ್ದ ಕಾರಣದಿಂದ ಹಂಗೆ ಮೆಲ್ಲಕ್ಕೆ ಬಂದಿದ್ದೀವಿ ನಾವು. ಮುಂದ್ಗಡೆ ಹೋದಂಗೆಲ್ಲ ನೇಚರ್ ಚೆನ್ನಾಗಿದೆ, ಸುತ್ತಮುತ್ತ ವಾತಾವರಣ ಅರ್ಧಂಬರ್ಧ ಮಳೆ ಆಗಿದೆ ಅಲ್ಲ, ಜಿನಿ ಜಿನಿ ಅಂತ ಇಂಥ ರಾಯಚೂರಿಗೆ ಬಂದುಬಿಟ್ಟಿದ್ದೇವೆ ನಾವು ಈಗ. ರಾಯಚೂರಲ್ಲಿ ತುಂಬ ಚೆನ್ನಾಗಿರೋದಿದೆ ಪ್ಲೇಸು, ಅದೆಲ್ಲ ಹೋಗ್ಬೇಕು, ಆದ್ರೆ ನಮ್ಗೆ ಹೋಗೋಕ್ಕಾಗಲ್ಲ. ಸೀದಾ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕೀಗ, ಯಾಕಂದರೆ ಆಲ್ಮೋಸ್ಟ್ ಭಾಳ ಟೈಮ್ ಆಗಿದೆ ನಮಗೆ. ಬರೋ ಟೈಮಿಗೆ ಬೇಕಾದರೆ ನೋಡೋಣ ಅಂತ ಮಾಡ್ಕೊಂಡಿವಿ. ಫಸ್ಟು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ನೆಕ್ಸ್ಟು ಉಳಿಕೆದ ಬೇರೆ ಬೇರೆ ಕಡೆಗೆ ಹೋಗ್ಬೇಕಂತಿದ್ದೀವಿ. ಇನ್ನು ಏನಾಗುತ್ತೋ ಏನಿಲ್ಲ ಗೊತ್ತಿಲ್ಲ. ಫಸ್ಟು ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ ನಾವು ಎಲ್ಲರೂ ಈಗ ಸದ್ಯದಾಗ ಹೋಗ್ತೀವಿ. ಫಸ್ಟು ಸರ್ಕಲ್ ಬಂದಿದೆ, ಆ ಸರ್ಕಲ್ ಏನು ಉಳ್ಸೋದಿಲ್ಲ, ನೆಟ್ಟಿಗೆ ಹೋಗ್ತೀವಿ. ಸ್ಟೇಟು ಹೋಗಿ ಇಲ್ಲೊಬ್ಬರು ಮನುಷ್ಯ ಬರ್ತಿದ್ದಾರೆ, ನಮ್ಮ ವ್ಯಕ್ತಿ, ಅವ್ರನ್ನೊಬ್ಬರನ್ನ ಕರ್ಕೊಂಡು ಮುಂದ್ಗಡೆ ಹೋಗ್ಬೇಕಂತ ಪ್ಲ್ಯಾನ್ ಅದ. ಚೆನ್ನಾಗಿದೆ ರಾಯಚೂರು, ಇಲ್ಲಿನ ಜನಗಳು, ವಾತಾವರಣ ತುಂಬ ಚೆನ್ನಾಗಿದ್ದಾರೆ.
ಆಯ್ತು, ಇನ್ನೇನು ಇಲ್ಲೇ ಇದೆ ಅವ್ರ ಮನೆ. ಈಗ ಅವ್ರನ್ನ ಕರ್ಕೊಂಡಾಯ್ತು. ಈಗ ಸದ್ಯದಲ್ಲಿ ಈಗ ನಮ್ಮ ಬಾಸ್ ಬಳಿಗೆ ಹೊಂಟಿದ್ದೇವೆ. ಅಂಜನಾದ್ರಿ ಬೆಟ್ಟ ನಮ್ಮ ಬಾಸ್ ಬಳಿಗೆ ಹೋಗೋಣ. ಇಲ್ಲಿ ನೋಡಿ, ನಮ್ಮ ಬಾಸ್ ಒಂದುಗಡೆ ಮುಂದೆನೆ ಬಾಸ್ ಬಂದ. ಅಲ್ಲಿ ಆಟೋ ಮೇಲಿದ್ದಾರೆಲ್ಲ, ಗೊತ್ತಾಯ್ತಾ ಯಾರು ಅದಂತ? ನಮ್ಮ ಬಾಸ್ ಇವರು, ನಮ್ಮ ಬಾಸ್ ಅವರು ಭೀ ನಮ್ಮ ಬಾಸ್. ಎಲ್ಲ ನಾವು ಎಲ್ಲ ಒಂದೇ. ಕನ್ನಡ ಇಂಡಸ್ಟ್ರಿಯಲ್ಲಿರೋರು ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಬೇಕು. ನಾವು ಕನ್ನಡ ಇಂಡಸ್ಟ್ರಿಯನ್ನು ಬೆಳೆಸಬೇಕು. ನಾವು ಎಲ್ಲರೂ ನಮ್ಗೆ ಒಂದೇ, ಎಲ್ಲರೂ ಬಾಸ್ ಥರ, ಓಕೆನಾ? ಈಗ ನಡಿ ಅಂಜನಾದ್ರಿ ಬೆಟ್ಟದ ಕಡೆಗೆ ನಮ್ಮ ಪಯಣ. ನಮ್ಮ ಬಾಸ್ನ ನೋಡೋಕ್ಕೆ ಹೊಂಟಿದ್ದೀವಿ ನಾವೀಗ. ಹಾಗಾಗಿ ನಮ್ಮ ಬಾಸ್ನ ಹೋಗ್ತೀನಿ. ಹಿಂಗೆ ಸುಮ್ಮನೆ ಹೋದ್ರೆ ಹಂಗೆ ಒಂದು ಸಾಂಗ್ ಇರಲಿ. ಹಾಗೆ ನಮ್ಮ ಬಾಸ್ ಸಾಂಗ್ ಕೇಳ್ತಾ ಕೇಳ್ತಾ ಭಾಳ ಮುಂದಕ್ಕೆ ಬಂದಿದ್ವಿ. ಇನ್ನೂ ಹೋಗ್ಬೇಕು. ಸುಮಾರು ಈಗ 100 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನು ಒಂದು 50 ಕಿಲೋಮೀಟರ್ ಹೋಗಬೇಕು, ಇಲ್ಲ 60 ಹೋಗ್ಬೇಕು. ಇನ್ನು ರೀಚ್ ಆಗ್ತೀವಿ ನಾವು. ಸುಮಾರು ಒಂದು 2:30 3 ಗಂಟೆಗೆ ರೀಚ್ ಆಗ್ತೀವಿ ನಮ್ಮ ಬಾಸ್ ಬಳಿ ಹೋಗಿ. ಚೆನ್ನಾಗಿದೆ, ಹೋಗ್ತಾ ಇದ್ದೀವಿ, ಹಿಂಗೆ ಮೆಲ್ಲಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಮತ್ತೊಬ್ಬರ ಕಾರಲ್ಲ, ಹಾಗಾಗಿ ಅವ್ರ ಕಾರ್ ನಮ್ಮ ಕಾರ್ ಥರ ನೋಡ್ಕೊಂಡು ಚೆನ್ನಾಗಿ ಮೆಲ್ಲಕ್ಕೆ ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ, ನಮ್ಮ ಹುಡುಗರು ಬೇರೆ ಹಸ್ವಾಗಿದೆ ಅದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಎಲ್ಲೇನೋ ಸೈಡ್ ಹಾಕಂಗಿತ್ತಾರೆ, ಸೈಡ್ ಹಾಕೋಣ, ಊಟ ಮಾಡೋಣ. ಈಗೇನು ನಾವಿರೋದು ಸಿಂಧನೂರು ಹತ್ರ ಇದ್ದೀವಿ. ಸಿಂಧನೂರು ದಾಟಬೇಕಿನ್ನ ಗಂಗಾವತಿಗೆ ಹೋಗಿ ಊಟ ಮಾಡೋಣ ಅಂತ ಹೇಳಿದ್ದೀವಿ. ಇಲ್ಲ ಇಲ್ಲೇ ಊಟ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಬೇಕು ನೋಡೋಣ, ನೋಡಿಬಿಟ್ಟು ಮುಂದೆ ಹೋಗೋಣ.
ಸಿಟಿ ಇದೆಯಲ್ಲ, ಸಿಟಿ ಇದ್ದದಕ್ಕೆ ಸ್ವಲ್ಪ ಮೆಲ್ಲಕ್ಕೆ ಹೊಂಟಿದ್ದೀವಿ. ಯಾರಂದ್ರೆ ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ, ವಯಸ್ಸಾದವರು ಅವರು ಇವರು ಆಜು ಬಾಜು ತಿರುಗಾಡೋರು ಹಿಂಗೆ ಮತ್ತು ಹಂಗೆ ಬರ್ತಾರೆ ಮಕ್ಕಳು. ನೋಡು, ಮಳೆ ಇನ್ನಾದರೂ ಭೀ ಬಿಡ್ತಾ ಇಲ್ಲ, ಜಿನಿ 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 ಜಿನಿ. ಇಲ್ಲಿ ಭೀ ಮಳೆ ಹೊಡಿತಾನೇ ಇದೆ. ನೋಡೋಣ ಏನಾಗ್ತದ ಏನಿಲ್ಲ, ಹಂಗೆ ಮುಂದಕ್ಕೆ ಹೋಗೋಣ. ಅಂತೂ ಇಂತೂ ಇದು ಯಾವುದೋ ಒಂದು ಬ್ರಿಡ್ಜ್, ಸಣ್ಣ ಬ್ರಿಡ್ಜು, ಹಳ್ಳ ಥರ, ಅದ್ರ ಮೇಲೆ ಹೊಂಟಿದ್ದೀವಿ. ಈಗ ಮುಂದಕ್ಕೆ ಹೋಗೋಣ. ಹೇಳ್ತಾ ಇದ್ದಾರೆ ನಮ್ಮ ಹುಡುಗರು, ಇಲ್ಲೇ ಊಟ ಮಾಡೋಣ, ಇಲ್ಲೇ ಸೈಡಿಗೆ ಹಾಕು ಸೈಡಿಗೆ ಹಾಕು ಅಂತಂದು. ಬೇಡ, ಇಲ್ಲಿ ಮುಂದೆ ಹಾಕೋಣ, ಇಲ್ಲಿ ಯಾವುದು ಹೋಟೆಲ್ ಅದೇನೂ ಇಲ್ಲ, ಹಾಗಾಗಿ ಮುಂದಕ್ಕೆ ಹೋಗೋಣ ಅಂತಂದೀನಿ. ಏನಂತಾರೋ ಏನಿಲ್ಲ, ಅಲ್ಲಿ ಹೋಗಿ ಮುಂದೆ ಹೋಗಿ ಸೈಡ್ ಹಾಕೋಣ, ಇಲ್ಲಿ ಸೈಡ್ ಹಾಕಿ ಊಟ ಮಾಡೋಣ. ಇಲ್ಲೇ ಸೈಡ್ ಹಾಕಿದ್ದೀನಿ, ಈಗ ಊಟ ಮಾಡಬೇಕಂತ ಹೊಂಟಿದ್ದೀನಿ. ನೋಡೋಣ, ಊಟ ಆದ್ರೆ ಊಟ ಮಾಡೋಣ. ಇದೇ ಗಾಡಿ ನಮ್ಮದು, ಅಲ್ಲಿಂದ ತಗೊಂಬಂದಿದ್ದೀವಲ್ಲ ನಮ್ಮ ಕಾರು. ಇಲ್ಲಿ ಬಿ ಸಿಂಧನೂರಲ್ಲಿ ಮಳೆ ಬಿ ಹಚ್ಚಿದ ಮಳೆ ಹಚ್ಚಿದಂಗೆ ಜಿನಿ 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 ಜಿನಿ, ಜಾಸ್ತಿನೂ ಬರೋಲ್ದು ಸ್ಲೋನೂ ಬರೋಲ್ದು. ಇವರೇ ನೋಡಿ, ನಾವು 5 ಜನ ಹೋಗುತ್ತೇವೆ ಅಂದೀವಲ್ಲ. ಅಂತೂ ಇಂತೂ ಊಟ ಮಾಡೋಣ ಅಂತ ವಾದಿದ್ದೀವಿ. ಊಟ ಮಾಡೋಕ್ಕಾಗಲಿಲ್ಲ, ಬರೀ ಟೀ ಒಂದು ಕುಡ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ಊಟ ಅಷ್ಟೊಂದು ಸರಿಯಾಗಿದ್ದಿದ್ದಿಲ್ಲ ಅಲ್ಲಿ ನೋಡಿದ್ದೀವಲ್ಲ, ಹಂಗಾಗಿ ಬರೀ ಚಹಾ ಕುಡಿದು ಬಂದಿದ್ದೀವಿ. ಬಂದಕ್ಕೆಷ್ಟೇ ಅಲ್ಲಿ ಗಂಗಾವತಿಯಲ್ಲಿ ಊಟ ಮಾಡೋಣ ಅಂತೇಳಿ ಮತ್ತೆ ಕಾರ್ ತಗೊಂಡು ಬಿಟ್ಟಿದ್ದೇವೆ. ಈಗ ಹೋಗ್ತೀವಿ, ಏನೋ ಒಂದು ತಾಸು ಆರಾಮ್, ಲೇಟಾದ್ರೂ ಪರವಾಗಿಲ್ಲ, ಆರಾಮ್ ಮೆಲ್ಲಕ್ಕೆ ಹೋಗೋಣ. ನಮ್ಮ ಬಾಸ್ ಕರ್ಸ್ಯಾಕತ್ತಿದ್ದಾನೆ, ಹಂಗಾಗಿ ಮಳೆ ಅಂದ್ರೆ ಮಳೆ, ಜಿನಿ ಜಿನಿ ಜಿನಿ. ಇಲ್ಲೇ ಇದೆ ನೋಡು ಮಳೆ, ದಬಾಸಿದೆ ಇಲ್ಲಿ, ಜೋರು ಬರ್ತಾ ಇದೆ. ಮಳೆದಾಗೆ ಹಂಗೆ ಸಾಂಗ್ ಅದು ಕೇಳ್ಕೊಂತ ಮೆಲ್ಲಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ, ಸಾಂಗ್ ಹಚ್ಚಂತ ಹೇಳಿದ್ದೀನಿ, ಯಾವ ಸಾಂಗ್ ಹಚ್ಚಿದಾರೆ ಕೇಳೋಣ.
ಒಳ್ಳಿ ಮೊರಂಕ ಬಂದಾಳ, ಮಾಡಿದ್ದು ಮರ್ತಾಳ. ಒಳ್ಳಿ ಮೊರಂಕ ಬಂದಾಳ, ಹೊಟ್ಟೆ ಉರಿಸತಾಳ, ಮಗನಾಗ ಕೂಸಂದು ತಂದಾಳ. ಹೊಟ್ಟೆ ಉರಿಸತಾಳ, ಮಗನಾಗ ಕೂಸಂದು ತಂದಾಳ.
ಅಂತಿಂತ ಸಾಂಗ್ ಕೇಳಿ ಎಂಜಾಯ್ ಮಾಡಿ ಬಂದಿದ್ವಿ. ಅಲ್ಲಿ ಸಿಂಧನೂರ್ದವ್ರು ಊಟ ಮಾಡ್ಬೇಕಂತ ಮಾಡಿದ್ವಿ, ಆಗಲಿಲ್ಲ. ಹಾಗಾಗಿ ಇಲ್ಲಿ ಗಂಗಾವತಿಯಲ್ಲಿ ಕಾರ್ ಸೈಡಿಗೆ ಹಾಕಿ ಊಟದ ಮುಗಿಸಿದ್ದೀವಿ. ಊಟದ ಮುಗಿಸಿ ಮತ್ತೆ ಈಗ ಹೊಂಟಿದ್ದೀವಿ. ಅಂತೂ ಕಾರ್ ಬಲ್ಲಿ ಬಂದು ರೀಚ್ ಆಗಿದ್ದೀವಿ. ಇಲ್ಲೇ ಗಂಗಾವತಿಯಲ್ಲಿ ಊಟ ಮಾಡಿದ್ದೀವಿ. ಮತ್ತೆ ಊಟ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಮುಂದೆ ಏನೋ ಟೋಲ್ ಇದೆ ಅಂತ, ಟೋಲಿಗೆ ಅಮೌಂಟ್ ಕಟ್ಟಬೇಕು. ಅದು ಫೋನಲ್ಲಿ ಕಟ್ಟಬೇಕಾದ್ರೆ ಒಂದು ಅರ್ಧ ಕಿಲೋಮೀಟರ್ ಇಲ್ಲ 1-2 ಕಿಲೋಮೀಟ್ರ್ ದೂರದ್ದೇ ಕಟ್ಬೇಕಂತ. ಹತ್ರ ಹೋಗಿ ಕಟ್ಟಿದ್ರೆ ಒಂದು 5-10 ನಿಮಿಷದಾಗ ಫಂಡ್ ಹೋಗಲ್ಲಂತ ಅವರಿಗೆ. ಹಂಗಾಗಿ ಅಲ್ಲೇ ಸ್ವಲ್ಪ ಸೈಡಿಗೆ ಹಾಕಿ ಪೇ ಮಾಡಿದ್ದೀವಿ. ಫೋನ್ ಪಾಸ್ ತೆಗ್ಸಿಲ್ಲ, ಅಮೌಂಟ್ ಫೋನಿಗೆ ಕಟ್ಟಿ
ನಲ್ಲಿ ಅಮೌಂಟ್ ಕಟ್ಟಿ ಟೋಲ್ ದಾಟಿ ಮುಂದಕ್ಕೆ ಬಂದಿದ್ದೇವೆ ಈಗ ನಾವು.
ಹಿಂಗೆ ಹೋಗ್ತಾ ಇದ್ವಿ. ಚೆನ್ನಾಗಿತ್ತು ನೇಚರು ಅದೆಲ್ಲ ನೋಡೋಕ್ಕಂತ ಫುಲ್ ಇಂಟ್ರೆಸ್ಟ್ ಇತ್ತು. ಆದರೆ ನಾವು ಮಾರ್ನಿಂಗ್ ಬರಬೇಕಾಗಿತ್ತು. ಮಾರ್ನಿಂಗ್ ಆದರೆ ಇನ್ನೂ ಚೆನ್ನಾಗಿರ್ತಿತ್ತು ಮಾರ್ನಿಂಗು.
ಗಾಡಿ ಸಿಗಲಾರ ಸಲಕ ಟೈಮ್ ಆಯಿತು. ಆ್ಯಕ್ಚುಲಿ ಶುಕ್ರವಾರನೇ ಬಿಡೋದಿತ್ತು, ನಾವು ಶುಕ್ರವಾರ ನೈಟ್ ಬಿಡೋದಿತ್ತು, ಆಗಲಿಲ್ಲ. ಏನು ಮಾಡೋದು, ಹಂಗಾಗಿ ಶನಿವಾರನೇ ಬಂದಿದ್ದೀವಿ. ಶನಿವಾರ ಮಾರ್ನಿಂಗ್ ಹೊಂಟಿದ್ದೀವಿ. ಈಗ ಹೋಗ್ತೀವಿ, ನೋಡೋಣ. ಚೆನ್ನಾಗಿ ಅದ ನೇಚರ್ ಆಯ್ತು. ಇನ್ನೊಂದು ಸ್ವಲ್ಪ ದೂರ, ಇನ್ನೊಂದು 2 ಕಿಲೋಮೀಟರ್ ಆದನಷ್ಟೇ ನಮ್ಮ ಬಾಸ್ ನೋಡೋದು. ನಮ್ಮ ಬಾಸ್ ಬಲ್ಲಿ ಹೋಗಿ ಚೆನ್ನಾಗಿ ದರ್ಶನ ಅದೆಲ್ಲ ಮಾಡ್ಕೊಂಡು ಬರೋಣ. ಏನಂತೀರ, ಹೇಗೆ ಹೇಗಿದೆ ಹೇಳಿ? ಸುತ್ತ ವಾತಾವರಣ ಎಲ್ಲ ಚೆನ್ನಾಗಿದೆ ಅಂತ ಭಾವಿಸಿದ್ದೇನೆ. ಮಗಂದಿಲ್ಲಿ ಮಳೆನೇ ಇಲ್ಲ ಇಲ್ಲಿ ನಮ್ಮ ಬಾಸ್ ಬಲ್ಲಿಯಲ್ಲಿ. ಯಾವುದನ್ನೊಂದಿರೋದು ಚೆನ್ನಾಗಿರೋ ಸಾಂಗ್ ಹಾಕೋ ಮಗ ಅಂತ ಹೇಳಿದ್ದೆ, ಸಾಂಗ್ ಹಾಕಿದ್ರು. ಯಾವ ಸಾಂಗ್ ಅಂತ ಕೇಳೋಣ ಬನ್ನಿ ಈಗ.
ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ, ಮರೆದುಲ ಗೆಳತಿ ಸಾಯುತನ ನೀ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸೆ ನೀನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸೆ ನೀನ.
ಹೌದು ಮಾವ, ಹೌದು ಮಾವ, ಪ್ರೀತಿ ಮಾಡಿದಿ ನಿನ್ನ ಪ್ರೀತಿ ನಿಜವೇನಾ? ಹೌದು ಮಾವ, ಪ್ರೀತಿ ಮಾಡಿದಿ ನಿನ್ನ ಪ್ರೀತಿ ನಿಜವೇನಾ?
ಅಂತೂ ಇಂತೂ ಅದೊಂದು ಸಾಂಗ್ ಕೇಳ್ತಾ ಬಂದು ರೀಚ್ ಆಗಿಬಿಟ್ಟಿದ್ದೀವಿ. ನಮ್ಮ ಬಾಸ್ ಬಳಿ ಬಂದಿದ್ದೀವಿ. ನೋಡ್ಬೋದು ನೀವು ಎಷ್ಟು ಜನ, ಎಷ್ಟು ಕಾರು ಬೈಕು ಕ್ಯೂ ಗಟ್ಟಲೆ ನಿಂತಿದ್ದಾರೆ ಎಲ್ಲ. ಅಲ್ಲಿನ ಒಳಗಡೆ ಹೋದಂಗೆಲ್ಲ ಜಾಸ್ತಿ ಇದೆ, ತುಂಬ ಜನ ಇದೆ. ಹೋಗ್ಬೇಕಂತಂದಿದ್ದೀವಿ. ನಮ್ಮ ಬಾಸ್ ನಮ್ಮನ್ನ ಕರ್ಸ್ಕೊಂಬಿಟ್ಟ. ಬಂದಿದ್ದೀವಿ, ರೀಚ್ ಆಗಿದ್ದೀವಿ. ಇದು ನೋಡಿ, ಇಲ್ಲಿಂದ ಗುಡ್ಡ ಹತ್ಕೊಂಡು ಹೋಗ್ಬೇಕು. ಅದು ತೋರಿಸ್ತೀನಿ, ವಿಡಿಯೋ ಮಾಡ್ತೇನೆ, ನೋಡೋಣ. ಒಳಗಿಂದ ಆದ್ರೂ ಅಂತೂ ಇಂತೂ ಬಂದಿದ್ದೀವಿ. ನಮ್ಮ ಗಾಡಿನ ಪಾರ್ಕ್ ಮಾಡೋಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಪಾರ್ಕ್ ಮಾಡಬೇಕಂತ ಮಾಡಿದ್ದೀನಿ, ಆದರೆ ಇಲ್ಲಿ ಎಲ್ಲಿ ಪ್ಲೇಸ್ ಸಿಗ್ತಾ ಇಲ್ಲ. ಹಾಗಾಗಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಹೋಗಿ ಅಲ್ಲಿ ಕಂಬದಲ್ಲಿ ಆದರೂ ಪಾರ್ಕ್ ಮಾಡೋಣ.
ಫೈನಲಿ ಈ ಕಂಬದಲ್ಲಿ ನಮ್ಮ ಗಾಡಿನ ಪಾರ್ಕ್ ಮಾಡಿದಾಯ್ತು. ಈಗ ಅಂಜನಾದ್ರಿ
ಪಾರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂತೂ ಇಂತೂ ಗಾಡಿ ಪಾರ್ಕ್ ಮಾಡಿದ್ದೀನಿ. ಮಾಡಿಬಿಟ್ಟು ನಮ್ಮ ಬಾಸ್ ನೋಡೋಕೆ ಬೆಟ್ಟ ಏರ್ತಾ ಇದ್ದೀವಿ ಈಗ. ಎಲ್ಲರೂ ಏನೇನು ಬೇಕು ಶಾಲು ಅವೆಲ್ಲ ತಗೊಳ್ಳೋಣ, ತಗೊಂಡು ಬೆಟ್ಟ ಏರೋಣ ಈಗ ಹೋಗಿ. ಕಾಯಿ ಶಾಲು ಎಲ್ಲ ತಗೊಂಡಿವಿ. ತಗೊಂಡು ಈಗ ಫಸ್ಟ್ನೇ ವಾಯ್ಸ್ ಸ್ಲೋ ಕೇಳುತ್ತೆ, ಶ್ರೀ ಹನುಮಾನ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಇದೆ.
ಬೆಟ್ಟ ಏರ್ತಾ ಇದೀವಿ. ನಮ್ಮ ಬಾಸ್ ಇವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವರೇ ನಮ್ಮ ಹುಡುಗರೆಲ್ಲ. ಹೋಗೋಣ. ಇಲ್ಲೊಂದು ಬೋರ್ಡ್ ಇದೆ ನೋಡಿ, ಗಂಗಾವತಿ, ಕೊಪ್ಪಳ ಜಿಲ್ಲೆ, ಗಂಗಾವತಿ ತಾಲೂಕು, ಶ್ರೀ ಅಂಜನಾದ್ರಿ ಬೆಟ್ಟ.
ಜಯ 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 ಹೇ.
ಹಿಂಗೆ ಹೋಗ್ತಾ ಇದ್ದೀವಿ. ಈಗ ಅಂತಂತೂ ಅರ್ಧ ಬೆಟ್ಟ ಏರಿದ್ದೀವಿ. ಮೇಲಿಂದ ನೋಡಿ ವ್ಯೂ ಯಾವ ಥರ ಕಾಣ್ತಾ ಇದೆ ಎಂಬುದು. ಅಲ್ಲಿ ಮುಂದೆ ಕಾಣುತ್ತಲ್ಲ ಹಂಪಿ ಇದೆ. ಹಂಪಿ ಕಂಡ್ರೆ ಕಮೆಂಟ್ ಮಾಡಿ. ಅಲ್ಲಿ ಮುಂದೆ ಇದೆ ಹಂಪಿ. ಇಲ್ಲಿಂದನೇ ಅಂಜನಾದ್ರಿ ಬೆಟ್ಟದ ಮೇಲಿಂದ ನೋಡಿದರೆ ಹಂಪಿ ಸಮೇತ ಕಾಣ್ತಾ ಇದೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ವ್ಯೂ. ಇನ್ನೊಂದು ಸ್ವಲ್ಪ ಮೇಲ್ಗಡೆ ಹೋಗ್ತೀನಿ, ಅಲ್ಲಿ ಮೇಲ್ಗಡೆ ಹೋಗಿ ಇನ್ನೊಂದಿಟ್ಟು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ನೋಡ್ಬೇಕು ಜಲ್ದಿ ಈಗ ತಾನೇ ಮೇಲ್ಗಡೆ ಅಂತ ಹೇಳಿಲ್ಲ, ಮೇಲ್ಗಡೆ ಬಂದಿದ್ದೀನಿ. ಅಲ್ಲಿ ಕಾಣುತ್ತದೆ ನೋಡಿ ಹಂಪಿ. ಅದು ಅಲ್ಲಿ ಕರೆಕ್ಟಾಗಿ ಕಾಣಲಿಲ್ಲ ಕೆಳಗಿನ ಫೋಟೋದಲ್ಲಿ, ಕೆಳಗಿನ ವಿಡಿಯೋದಲ್ಲಿ. ಒಂದು ವಿಡಿಯೋ ಹಾಕಿದೆ ನೋಡಿ, ಈ ವಿಡಿಯೋ ಇದೆ ನೋಡಿ, ಚೆನ್ನಾಗಿ ಕಾಣುತ್ತದೆ ಹಂಪಿ. ಅಲ್ಲಿ ಒಬ್ಬರು ಕೈ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ ಅಂಕಲ್, ಹಂಪಿ ಅಲ್ಲಿದೆ ಅಂತಂದು. ಅಲ್ಲಿದೆ ನೋಡಿ ಹಂಪಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಎಂಜಾಯ್ ಮಾಡಿ. ಅಂತೂ ಇಂತೂ ಫೈನಲಿ ಆಗಿ ಟೆಂಪಲ್ ಗುಡಿ ಮೇಲೆ ಬಂದಿದ್ದೀವಿ. ಬೆಟ್ಟದ ಮೇಲೆ ಫುಲ್ ಮೇಲ್ಗಡೆ ಬಂದಿದ್ದೀವಿ. ಎಲ್ಲ ದರ್ಶನ ಆಗಿರುತ್ತೆ ಕೆಲವು ಜನದು. ನಾವು ಕ್ಯೂ ನಿಂತಿದ್ದೀವಿ ದರ್ಶನ ಒಳಗೆ ಎಂಟ್ರಿಗೆ ಹೋಗೋಕ್ಕೆ, ಗುಡಿ ಒಳಗೆ ಹೋಗೋಕ್ಕೆ. ಅಲ್ಲಿ ಒಳಗಡೆ ವಿಡಿಯೋ ಮಾಡೋದು ಅಲೋ ಇಲ್ಲ, ಹಾಗಾಗಿ ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಹೊರಗಡೆ ಬಂದ ಮೇಲೆ ಇದು ವಿಡಿಯೋ ನೋಡಿ. ದರ್ಶನದೆಲ್ಲ ಮುಗಿಸಿಕೊಂಡು ಜಸ್ಟ್ ಹೊರಗೆ ಬಂದಿದ್ದೇನೆ. ಹೊರಗೆ ಬಂದು ಹನುಮಾನ್ ದೇವಸ್ಥಾನದ ಸುತ್ತ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲೇ ಎಲ್ಲ ಕಾಯೋದು ಹೊಡೆಯೋದು ತುಂಬ ಚೆನ್ನಾಗಿದೆ. ಎಲ್ಲರೂ ಬರ್ರಿ, ವಿಸಿಟ್ ಕೊಡಿ, ಬಾಹುಬಲಿ ಹೋಗ್ರಿ, ಚೆನ್ನಾಗಿದೆ. ಜೈ ಶ್ರೀರಾಮ್, ಜೈ ಹನುಮಾನ್. ಎಲ್ಲ ಗುಡ್ಡ ವಾತಾವರಣ, ಎಲ್ಲರೂ ಆಯ್ತು ಫೋಟೋ ಸೆಲ್ಫಿ ತೆಗಿತಾ ಇದ್ದಾರೆ. ಈ ಕಡೆ ವ್ಯೂ ತೋರಿಸ್ತಾ ಇದ್ದೀನಿ, ಬನ್ನಿ. ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ನನ್ನ ಕ್ಯಾಮ್ರಾನೇ ಸರಿಯಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಒಂದು ಫೋನ್ ತಗೊತೀನಿ, ಕ್ಯಾಮ್ರಾ ಚೆನ್ನಾಗಿರೋದು ತಗೊಂಡು ಅದರಲ್ಲಿ ಚೆಂದ ಚೆನ್ನಾಗಿ ಕಂಟೆಂಟ್ ವೀಡಿಯೋಗಳು ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ಈ ಲಾಗ್ ನಿಮಗೆಲ್ಲರಿಗೂ ಖುಷಿಯಾಗಿದೆ ಅಂತ ಭಾವಿಸುತ್ತಿದ್ದೇನೆ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you so much. Jai Bajrang Bali. ಈ ಲಾಗ್ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ.